ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಇವತ್ತು ಒಂದು ವಿಚಾರವನ್ನು ನಾನು ಮಾತಾಡಕ್ಕೆ ಬಂದಿದ್ದೀನಿ. ಅದು ನಮ್ಮ ಯುವ ಪೀಳಿಗೆ ಇರ್ಬೋದು, ನಮ್ಮ ಜನ್ರೇಷನ್ ಇರ್ಬೋದು, ನಮ್ಮ ಸಮಾಜ ಇರ್ಬೋದು, ನಮ್ಮ ಪೀಳಿಗೆ ಇರ್ಬೋದು, ಇದೆಲ್ಲರೂ ಸೇರಿ ಇದನ್ನು ತಡೆಯಬಲ್ಲಂಥ ವಿಚಾರ. ಅದೇ ಅನೈತಿಕ ಸಂಬಂಧ, ಅಕ್ರಮ ಸಂಬಂಧ. ಈ ಒಂದು ವಿಚಾರ ಎಷ್ಟು ಸೀರಿಯಸ್ ಇಶ್ಯೂ ಆಗಿದೆ ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಅಂತಂದರೆ, ಬಹಳಷ್ಟು ಜನರ ಸಂಸಾರ ಹಾಳಾಗ್ತಾ ಇದೆ, ಜೀವಗಳು ಹೋಗ್ತಾ ಇವೆ, ತಮ್ಮ ಜೀವನವನ್ನೇ ನಾಶ ಮಾಡ್ಕೊಳ್ತಾ ಇದ್ದಾರೆ. ಅಂತ ಒಂದು ಸೀರಿಯಸ್ ಇಶ್ಯೂ ಆಗಿ ನಿಂತಿದೆ. ಯಾಕೆ ಅಂತಂದರೆ ಇವತ್ತು ಎರಡು ಘಟನೆಗಳನ್ನ ನಾನು ನಿಮ್ಗೆ ಹೇಳಬೇಕು. ಆ ಎರಡು ಘಟನೆಗಳಿಗೆ ಹೇಳೋದಕ್ಕಿಂತ ಮುಂಚೆ ಬೆಂಗಳೂರಿನ ಒಂದು ಪರಿಸ್ಥಿತಿಯನ್ನು ನಾನು ನಿಮ್ಗೆ ಹೇಳಲೇಬೇಕು. ಬೆಂಗಳೂರಿನಲ್ಲಿರುವಂತಹ ನಲವತ್ತು ಪರ್ಸೆಂಟ್ ಮಹಿಳೆಯರು ಇವತ್ತು ಅಕ್ರಮ ಸಂಬಂಧದಲ್ಲಿದ್ದಾರೆ ಅನ್ನುವಂತಹ ಒಂದಷ್ಟು ಮಾಹಿತಿಗಳಿವೆ, ಒಂದಷ್ಟು ರಿಪೋರ್ಟ್ಗಳು ಹೇಳ್ತವೆ. ಸತ್ಯ ವಿಮರ್ಶೆಗೆ ನಾನು ಬರೋದಿಲ್ಲ, ಆದರೆ ಇರೋದಂತೂ ಸತ್ಯವಾ? ಅದರಲ್ಲಿ ನಲವತ್ತು ಪರ್ಸೆಂಟ್ ಇಲ್ಲದೆ ಇದ್ರೂ ಒಂದು ಮೂವತ್ತು ಪರ್ಸೆಂಟ್ ಇರೋದು ಸತ್ಯವಾ? ಅದು ವೈಯಕ್ತಿಕ ಸ್ವಾತಂತ್ರ್ಯವೇ ಆಗಿದ್ದರೂ ಸಾಮಾಜಿಕವಾಗಿ ನಾವು ನೋಡಿದಾಗ, ಸೋಷಿಯಲ್ ಲೈಫ್ನಲ್ಲಿ ನಾವು ನೋಡಿದಾಗ ಜೀವನ ಹಾಳಾಗ್ತಾ ಇದೆ, ಎಷ್ಟೊಂದು ಜನ ಸಾಯ್ತಾ ಇದ್ದಾರೆ ಅನ್ನೋದನ್ನು ನಾವು ಮರಿಬಾರ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವುಗಳಾಗಿವೆ. ಒಂದು ಪಕ್ಕದ ರಾಜ್ಯದ ಗುಜರಾತ್ನಲ್ಲಿ, ಇನ್ನೊಂದು ನಮ್ಮ ರಾಜ್ಯದ ಮಂಡ್ಯ ಜಿಲ್ಲೆಯಲ್ಲಿ ಇಬ್ಬರು ವ್ಯಕ್ತಿಗಳು ಸತ್ತಿದ್ದಾರೆ. ಇಪ್ಪತ್ತು ವರ್ಷದ ಯುವತಿ ನಮ್ಮ ಮಂಡ್ಯದಲ್ಲಿ ಸತ್ತಿದ್ದಾಳೆ. ಆ ವಿಚಾರವನ್ನು ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಈ ಗುಜರಾತ್ನಲ್ಲಿ ಅಂತ ಹೇಳಿದ್ನಲ್ಲ, ಅಲ್ಲಿ ರಾಧಾ ಠಾಕೂರ್ ಅನ್ನುವಂಥ ಹೆಣ್ಮಗಳು ಹೆಣ್ಮಗಳು ಪಾರ್ಲರ್ ನಡೆಸ್ತಾ ಇದ್ಲು. ಇಪ್ಪತ್ತೇಳು ವರ್ಷದ ಹೆಣ್ಮಗು ಒಂದು ವರ್ಷದ ಹಿಂದೆ ತನ್ನ ಗಂಡನನ್ನ ಬಿಟ್ಟು ಬಂದು ಅಕ್ಕನ ಜೊತೆ ನೆಲೆಸ್ಕೊಂಡಿದ್ಲು. ಬಹಳ ಲಕ್ಷಣವಾಗಿರುವಂತಹ ಹೆಣ್ಮಗು. ಈ ಹೆಣ್ಮಗುಗೆ ಇತ್ತೀಚೆಗೆ ಒಬ್ಬ ಪ್ರಿಯಕರ ಸಿಕ್ಕಿದ್ದ. ಆ ಪ್ರಿಯಕರನ ಸಹವಾಸದಿಂದಲೇ ಈಕೆ ಸತ್ಲ. ಈಗ ಒಂದು ಗಂಡನನ್ನ ಬಿಟ್ಟು ಬಂದು ಇನ್ನೊಂದು ಪ್ರಿಯಕರನಿದ್ರೆ ಅದು ಅನೈತಿಕ ಸಂಬಂಧನ ಅಂತ ಕೇಳಿದ್ರೆ, ಅವಳಿಗೆ ಮದುವೆಯಾದ ಸಂದರ್ಭದಲ್ಲೇ ಅನೈತಿಕ ಸಂಬಂಧವಿತ್ತು ಅನ್ನೋ ಕಾರಣಕ್ಕೇನೆ ಡಿವೋರ್ಸ್ ಆಗಿತ್ತು, ಅಥವಾ ಗಂಡನನ್ನ ಬಿಟ್ಟು ಬಂದಿದ್ಲು. ಡಿವೋರ್ಸ್ ಆಗಿದೆಯೋ ಇಲ್ವೋ ಅದು ಕಾನೂನಾತ್ಮಕವಾಗಿ ನಾವು ನೋಡ್ಬೇಕಾಗತ್ತೆ, ಏನೋ ಗೊತ್ತಿಲ್ಲ. ಆದರೆ ಈಕೆ ಭಾನುವಾರ ರೆಗ್ಯುಲರ್ ಆಗಿ ಬರ್ತಾಳೆ. ರೆಗ್ಯುಲರ್ ಆಗಿ ಬಂದು ಮನೆಗೆ ಬಂದು ಅಕ್ಕನ ಜೊತೆ ಚೆನ್ನಾಗಿ ಊಟ ಮಾಡ್ಕೊಂಡು ಮಲ್ಕೋತಾಳೆ. ಮಲ್ಕೊಂಡಂತಹ ಯುವತಿ ಬೆಳಿಗ್ಗೆ ಎದ್ದೇಳಲ್ಲ, ಬೆಳಿಗ್ಗೆ ಶವವಾಗಿ ಪತ್ತೆ ಆಗ್ತಾಳೆ. ಅಂದರೆ ವಿಷ ಸೇವಿಸಿ ಸತ್ತಿರ್ತಾಳೆ. ಯಾಕೆ ಅಂತ ಪೊಲೀಸರಿಗೂ ಕಂಪ್ಲೇಂಟ್ ಕೊಡ್ತಾರೆ. ಈ ರೀತಿ ಒಂದು ಏನೋ ಆಡಿಯೋ ಮೆಸೇಜಸ್ ಇದೆ ನನ್ನ ತಂಗಿ ಮೊಬೈಲಲ್ಲಿ ನೋಡಿ ಅನ್ನುವಂಥ ಕಂಪ್ಲೇಂಟನ್ನು ಅವರ ಅಕ್ಕ ಕೊಡ್ತಾರೆ. ಹೋಗಿ ಪೊಲೀಸರು ತನಿಖೆ ಮಾಡಿದಾಗ ಆಡಿಯೋದಲ್ಲಿ ಒಂದು ಫೋಟೋ ಬಗ್ಗೆ ಚರ್ಚೆ ಆಗಿದೆ. ಫೋಟೋ ಕಳಿಸು, ಫೋಟೋ ಕಳಿಸು, ಫೋಟೋ ಕಳಿಸು. ಆ ಫೋಟೋ ಕಳಿಸಿಲ್ಲ ಅಂತಂದರೆ ನೋಡು ಏನು ಮಾಡ್ಕೋತೀನಿ. ಲಾಸ್ಟಲ್ಲಿ ಒಂದು ಕ್ಷಮೆ ಕೂಡ ಕೇಳಿದಾಳೆ. ಸಾರಿ, ನನ್ನಿಂದ ತಪ್ಪಾಗಿದೆ, ನಾನು ಇನ್ಮೇಲೆ ನಿನ್ನ ಜೀವನದಲ್ಲಿರಲ್ಲ, ನಾನು ಹೋಗ್ತಾ ಇದ್ದೀನಿ, ನೀನು ಬೇರೆ ಹುಡುಗಿನ ಮದುವೆ ಆಗು, ಚೆನ್ನಾಗಿರು ಅನ್ನುವಂತಹ ಮಾತುಗಳು. ಈ ಒಂದು ಸಂಬಂಧದಲ್ಲಿ ಇವತ್ತು ಸಮಾಜ ತಲೆ ತಗ್ಗಿಸ್ತಾ ಇದೆಯೋ ಅಥವಾ ಸಮಾಜಕ್ಕೆ ಇದೊಂದು ಮುಳ್ಳಾಗ್ತಾ ಇದೆಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಈಕೆ ವಿಷವನ್ನು ಸೇವಿಸಿ ಸಾಯ್ತಾಳೆ, ಈ ನಿರ್ಧಾರ ತೆಗೆದುಕೊಳ್ತಾಳೆ. ಸದ್ಯ ಪೊಲೀಸರು ಮಹಿಳೆಯ ಆತ್ಮಹತ್ಯೆ ನಿಖರ ಕಾರಣ ಏನಾಗಿರ್ಬೋದು ಅಂತ ತಿಳ್ಕೊಳ್ಳೋಕೆ ಒಂದು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ಇನ್ನು ಈ ಮಂಡ್ಯದಿದೆಯಲ್ಲ, ಮಂಡ್ಯ ಕೇಸು ಬಹಳ ವಿಚಿತ್ರ ಅನ್ಕೊಳ್ಳಿ. ಯಾಕೆಂತಂದ್ರೆ ಇಪ್ಪತ್ತು ವರ್ಷದ ಯುವತಿ ಅಷ್ಟೇ, ಚಿಕ್ಕ ವಯಸ್ಸು, ಕಾಲೇಜ್ ಮುಗಿಸ್ಕೊಂಡು ಅವಾಗ ಇನ್ನು ಕಾಲೇಜಿಗೆ ಹೋಗೋ ವಯಸ್ಸು, ಕಾಲೇಜಿಗೆ ಹೋಗ್ತಾ ಇರ್ಬೇಕಾದ್ರೆ ಹದಿನೆಂಟು ಹದಿನೆಂಟು ವರ್ಷ ಹದಿನೆಂಟು ವರ್ಷದ ಆರು ತಿಂಗಳಿಗೆಲ್ಲ ಮಂಡ್ಯ ಜಿಲ್ಲೆಯಲ್ಲಿ ಮದುವೆ ಮಾಡಿ ಕಳಿಸ್ಬಿಟ್ಟಿರ್ತಾರೆ. ಅವಳ ಹೆಸರು ಸೃಷ್ಟಿ ಅಂತ, ಇಪ್ಪತ್ತು ವರ್ಷದಲ್ಲಿ ಬೆಳ್ಳೂರು ಗ್ರಾಮಕ್ಕೆ ಸೇರ್ತಾಳೆ. ಯಾವುದೋ ಒಂದು ಹಳ್ಳಿ ಜನ, ಹಳ್ಳಿ ಹುಡುಗಿ, ಹಳ್ಳಿಯಿಂದ ಕಾಲೇಜಿಗೆ ಬಂದು ಓಡಾಡ್ಕೊಂಡು ಏನೋ ಮಾಡ್ಕೊಂಡಿರ್ತಾಳೆ. ಅಂತ ವ್ಯಕ್ತಿಗೆ ಮದುವೆ ಮಾಡ್ಕೊಳ್ತಾರೆ. ಇಬ್ರಿಗೂ ಏನೋ ಸೆಟ್ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಅವರು ಕೂಡ ದೂರ ಆಗಿರ್ತಾರೆ. ಕಳೆದ ಒಂದೂವರೆ ವರ್ಷದಿಂದ ಮದುವೆ ಆಗಿತ್ತು. ನಂತರ ದಂಪತಿಗಳಲ್ಲಿ ಹೊಂದಾಣಿಕೆ ಇಲ್ಲದ ಕಾರಣ ನಾಲ್ಕೈದು ಬಾರಿ ಜಗಳ ಆಗಿ ಈ ಸೃಷ್ಟಿ ದಿನೇಶನ್ನ ಬಿಟ್ಟಿದ್ಲು. ಆದರೆ ಬನ್ನನಹಳ್ಳಿಯ ಪ್ರಸನ್ನ ಅನ್ನುವಂಥ ವ್ಯಕ್ತಿ, ಅಂದರೆ ಬನ್ನನಹಳ್ಳಿಗೆ ಸೇರಿದಂಥ ವ್ಯಕ್ತಿ ಪ್ರಸನ್ನ ಅನ್ನೋನು, ಅವನ ಜೊತೆಗೆ ಅನೈತಿಕ ಸಂಬಂಧ ಇತ್ತು ಅಂತ ಹೇಳ್ತಾ ಇದ್ರು. ಈ ವಿಚಾರ ಎರಡು ಕುಟುಂಬಗಳಿಗೂ ಗೊತ್ತಾಗಿದೆ. ಈ ವಿಚಾರ ಎರಡೂ ಕುಟುಂಬಗಳಿಗೂ ಯಾವಾಗ ಗೊತ್ತಾಯ್ತು, ಸೃಷ್ಟಿಗೆ ಭಯ ಸ್ಟಾರ್ಟ್ ಆಯಿತು, ನಾಪತ್ತೆಯಾದ್ಲು. ಪತ್ನಿ ನಾಪತ್ತೆಯಾದ್ಲು ಅಂತ ಗಂಡ ಗಂಡ ದಿನೇಶ್ ಹೋಗಿ ಕೆಸ್ತೂರು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾನೆ. ತನ್ನ ಮತ್ತು ಪ್ರಸನ್ನ ನಡುವಿನ ಅನೈತಿಕ ಸಂಬಂಧ ಎರಡು ಕುಟುಂಬಗಳಿಗೂ ಗೊತ್ತಾಯ್ತಲ್ಲ ಅನ್ನೋ ಕಾರಣಕ್ಕೆ ಆಕೆ ಹೋಗಿ ಶಿಂಷಾ ನದಿಗಾರಿ ಪ್ರಾಣವನ್ನು ಕಳೆದುಕೊಳ್ತಾಳೆ. ಆದರೆ ಮೊನ್ನೆ ವೈದ್ಯನಾಥಪುರದ ಬಳಿ ಕೊಳೆತ ಸ್ಥಿತಿಯಲ್ಲಿ ಅವಳ ದೇಹ ಸಿಗುತ್ತೆ. ಇನ್ನು ಇವಳು ಸೃಷ್ಟಿ ಸತ್ತೋದ್ಲು ಅನ್ನೋಂಥದ್ದು ನೋಡಿ, ಇಲ್ಲಿ ಅನೈತಿಕ ಸಂಬಂಧಗಳಲ್ಲಿ ಇರೋದೆಷ್ಟು ರಿಸ್ಕು ಅನ್ನೋದಕ್ಕೆ ಇವತ್ತಿನ ಯುವಕರು ಅರ್ಥ ಮಾಡ್ಕೋಬೇಕು. ಈ ಥರ ಸಂಬಂಧಗಳಲ್ಲಿದ್ದರೆ ಯಾವತ್ತಿದ್ರೂ ಅದು ನಮ್ಗೆ ಮುಳ್ಳಾಗುತ್ತೆ ಅನ್ನೋದಕ್ಕೆ ಅವನು ಆ ವ್ಯಕ್ತಿ ಬೆದರು ಬಿಡ್ತಾನೆ. ಯಾರು? ಪ್ರಸನ್ನ, ಅನೈತಿಕ ಸಂಬಂಧದಲ್ಲಿದ್ದವನು. ಅವನು ನಾನೇನು ಮಾಡಲಿ, ನನಗೇನು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಯೋಚನೆ ಮಾಡಿ ಆ ವ್ಯಕ್ತಿ ಕೂಡ ಸೋಮವಾರ ಅವ್ರ ಮನೆಯಲ್ಲಿ ಸಾಯಂಕಾಲ ಯಾರು ಇಲ್ದಿರೋ ಟೈಮ್ನಲ್ಲಿ ನೇಣು ಬಿಗಿದ್ಕೊಂಡು ಸತ್ತೋಗ್ತಾನೆ. ಘಟನೆ ಮದ್ದೂರು ಪೊಲೀಸರು ಪ್ರಕರಣದ ಎರಡು ಕುಟುಂಬಗಳನ್ನು ಕರೆದಿ ಮಾತಾಡಿದ್ದಾರೆ. ಮದ್ದೂರು ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಈ ತನಿಖೆ, ಈ ಒಂದು ನ್ಯಾಯಾಂಗ ವ್ಯವಸ್ಥೆ ಇದೆಲ್ಲದರಿಂದ ಹೊರಗೆ ಬಂದು ಒಂದು ಸಾಮಾಜಿಕ ಜವಾಬ್ದಾರಿ ಏನದಿರುತ್ತೆ, ಎಥಿಕಲ್ ಲೈಫ್ ಲೀಡ್ ಮಾಡಬೇಕು ನಾವೆಲ್ಲ. ಇವತ್ತಿನ ಪ್ರಪಂಚದಲ್ಲಿ ಗಂಡ ಹೆಂಡತಿ ಅನ್ನುವಂಥ ಒಂದು ಪವಿತ್ರವಾದ ಸಂಬಂಧವನ್ನ ನಾವು ಈ ಅಕ್ರಮ ಸಂಬಂಧ ಅನ್ನುವಂತಹ ವಿಷವನ್ನಾಕಿ ಕೊಲ್ತಾ ಇದ್ದೀವಾ? ಅನುಮಾನ ಬರ್ತಾ ಇದೆ. ಯಾಕೆಂತಂದ್ರೆ ಯಾರಿಗೂ ಏನೂ ಕೇರಿಲ್ಲ. ಇವತ್ತು ಎಷ್ಟು ಕಾಮನ್ ಅಂತಂದ್ರೆ, ಇದು ಎಷ್ಟು ಸಾಮಾನ್ಯವಾಗಿ ತೆಗೆದುಕೊಳ್ತಾರೆ ಜನ ಅಂತಂದ್ರೆ, ಏನು ಅಕ್ರಮ ಸಂಬಂಧ is common thing, ಏನಿದೆ ತಪ್ಪೇನಿದೆ ಅಂತ ಹೇಳುವ ಮಾತನ್ನು ಕೂಡ ನಾನು ಕೇಳಿದ್ದೀನಿ. ನನಗೆ ಮದುವೆ ಆಗಿದೆ, ನನಗೆ ಇನ್ನೊಬ್ಳು ಗರ್ಲ್ ಫ್ರೆಂಡ್ ಇದ್ದಾಳೆ ಅಥವಾ ಬಾಯ್ ಫ್ರೆಂಡ್ ಇದ್ದಾನೆ ಅಂತ ಹೇಳ್ಕೊಳ್ಳಿಕ್ಕೆ ಇವತ್ತಿನ ಸಮಾಜ ಎದುರುಕೊಳ್ತಾ ಇಲ್ಲ. ಯಾಕೆ? ಎಲ್ಲೋಗ್ತಾ ಇದೆ ಜೀವನ ಮೌಲ್ಯಗಳು ಅಥವಾ ನಮ್ಮ ಜೀವನದಲ್ಲಿರುವಂತಹ ಎಥಿಕ್ಸ್ ಎಲ್ಲೋಗ್ತಾ ಇದೆ? ಎಥಿಕಲ್ ಲೈಫನ್ನು ಲೀಡ್ ಮಾಡ್ತಾ ಇಲ್ಲ ಇವತ್ತಿನ ಪೀಳಿಗೆ. ಇವತ್ತಿನ ಪೀಳಿಗೆ ದೊಡ್ಡ ಸಮಸ್ಯೆಯೇ ಇದು. ಇವತ್ತಿನ ಪೀಳಿಗೆ ನಾಶವಾಗ್ತಾ ಇರೋದಕ್ಕೆ ಕಾರಣ ಕೂಡ ಇದೆ. ಎಲ್ಲ ಅನ್ಕೊಳ್ತಾ ಇರ್ಬೋದು, ನಾನು ದುಡ್ಡು ಮಾಡ್ತಾ ಇದ್ದೀನಿ, ಚೆನ್ನಾಗಿದ್ದೀನಿ, ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ, ಒಳ್ಳೆ ಕಾರ್ ಇದೆ, ಒಳ್ಳೆ ಮನೆ ಇದೆ, ಒಳ್ಳೆ ಸಂಬಳ ಇದೆ, ನಾನು ಚೆನ್ನಾಗಿ ಬದುಕ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇದೆಲ್ಲವನ್ನೂ ಸಂಪಾದಿಸುವ ಭರದಲ್ಲಿ ತಮ್ಮ ಜೀವನವನ್ನೇ ಕಳ್ಕೊಳ್ತಾ ಇದ್ದೀರಾ ಅನ್ನೋದನ್ನು ಮರಿತಾ ಇದ್ದೀರಾ. ಈ ವಿಚಾರದ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕೆಳಗಡೆ ಕಮೆಂಟಲ್ಲಿ ಬರೀರಿ. ಈ ವಿಚಾರದ ಬಗ್ಗೆ ನಾವೆಲ್ಲರೂ ಗಟ್ಟಿಯಾಗಿ ಮಾತಾಡಬೇಕು. ಯಾಕೆಂತಂದ್ರೆ ಇದು ಒಂದು ಹಳ್ಳಿಲಿ ನಡೆದಂತಹದ್ದು, ಮಂಡ್ಯ ಅನ್ನುವಂತಹ ಒಂದು ಹಳ್ಳಿ, ಗುಜರಾತಲ್ಲಿ ಕೂಡ ಆಕೆ ಇದ್ದಿದ್ದು ಹಳ್ಳಿದೆ. ಹಳ್ಳಿಗಳಲ್ಲೇ ಇಷ್ಟು ನಡೀತಾ ಇವೆ ಅಂತಂದ್ರೆ ಇನ್ನು ಸಿಟಿಗಳಲ್ಲಿ ತುಂಬ ಕಲ್ಚರ್ಗಳಿವೆ, ಒನ್ ನೈಟ್ ಸ್ಟ್ಯಾಂಡು, ಸಾವಿರಾರು ಕಲ್ಚರ್ಗಳಿವೆ. ಅದ್ರ ಬಗ್ಗೆ ನಾವು ಮಾತಾಡಿದ್ರೆ ಇನ್ನೇ ಒಂದು ಸಪ್ರೇಟ್ ವೀಡಿಯೋನೇ ಮಾಡಬೇಕಾಗುತ್ತೆ.
ನೋಡೋಣ ಅದ್ರ ಬಗ್ಗೆಯೂ ಕೂಡ. ಆದರೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡೋಣ. ಆದರೆ ಇವತ್ತಿನ ಪರಿಸ್ಥಿತಿಯ ಬಗ್ಗೆ ನಾವೆಲ್ಲರೂ ಚಿಂತಾಜನಕವಾಗಿ ಯೋಚಿಸಲೇಬೇಕು. ತುಂಬ ಸೀರಿಯಸ್ ಮ್ಯಾಟರ್, ತುಂಬ ಸೀರಿಯಸ್ ಇಶ್ಯೂ. ಇದ್ರ ಬಗ್ಗೆ ನಾವೆಲ್ಲರೂ ಮಾತಾಡಬೇಕು, ಗಟ್ಟಿಯಾಗಿ ನಿಲ್ಲಬೇಕು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಕಮೆಂಟ್ ಮಾಡುವ ಮೂಲಕ ಇದಕ್ಕೆ ನಾವು ಧ್ವನಿಯಾಗೋಣ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ, ಮಾಹಿತಿಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.